ಪ್ರತಿಯೊಬ್ಬ ಮಾನವನ ಮಾನವನ್ನು ಕಾಪಾಡುವಂತಹ ಹೊಲಿಗೆ ವೃತ್ತಿಯನ್ನು ಅಳವಡಿಸಿಕೊಂಡು ಬಂದಿರುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದವರ ಕುಲದೇವತೆ ಶ್ರೀ ಹಿಂಗುಲಾಂಬಿಕಾ ದೇವಿಯ ಜಯಂತಿಯನ್ನು ಪ್ರತಿ ವರ್ಷ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಆಚರಿಸುವಂಥದ್ದು ಭಾವಸಾರ ಕ್ಷತ್ರಿಯ ಜನಾಂಗದ ಕುಲದೇವತೆಯ ಜಯಂತಿ ಕಾರ್ಯಕ್ರಮದ ವಿಶೇಷವಾಗಿದೆ.
ಜನಾಂಗದ ಆದಿದೇವತೆ ಕುಲದೇವತೆ ಶ್ರೀ ಮಾತಾ ಹಿಂಗುಲಾಂಬಿಕಾ ದೇವಿಯ ಜನ್ಮೋತ್ಸವದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಈ ಕಾರ್ಯಕ್ರಮದಲ್ಲಿ ಜನ್ಮೋತ್ಸವವಾಗಿ ನಾವು ಗಿರಿಕನ್ನೆ ವಿಭಾಗ ಎಸ್ಆರ್ ನಮ್ಮ ಪಾರಾಯಣ ಕೂಡ ಮಾಡಿದ್ದೀವಿ. ಈ ಎಲ್ಲ ಕಾರ್ಯಕ್ರಮಕ್ಕೆ ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ, ದರ್ಶನ ಮಾತ್ರೆ ಮನ ಕಾಮನ ಪೂರ್ತಿ.
ಕರ್ನಾಟಕ ರಾಜ್ಯವು ಸೇರಿದಂತೆ ಭಾರತ ದೇಶದಾದ್ಯಂತ ಹೊಲಿಗೆ ವೃತ್ತಿಯ ಮೂಲಕ ಜೀವನವನ್ನು ಸಾಗಿಸುತ್ತಾ ಬಂದಿರುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದವರು ಕುಟುಂಬ ನಿರ್ವಹಣೆಯ ಸದುದ್ದೇಶದಿಂದ ಹೊಲಿಗೆ ವೃತ್ತಿಯನ್ನೇ ಕುಲಕಸುಬನ್ನಾಗಿ ಮುನ್ನಡೆಸಿಕೊಂಡು ಶಿಸ್ತುಬದ್ಧ ಸಮಾಜವನ್ನಾಗಿ ಮುನ್ನಡೆಸಿಕೊಂಡು ಬಂದಿರುವಂಥದ್ದು ಭಾವಸಾರ ಕ್ಷತ್ರಿಯ ಜನಾಂಗದ ವಿಶೇಷವಾಗಿದೆ. ಪಂಡರಿ ವಾರ್ಕರಿ ಸಂಪ್ರದಾಯದ ದಿಂಡಿ ಮಹೋತ್ಸವ, ಪಾದಯಾತ್ರೆಯಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದವರು ಪ್ರತಿ ವರ್ಷ ಕುಲದೇವತೆ ಶ್ರೀ ಹಿಂಗುಲಾಂಬಿಕೆ ದೇವಿಯ ಪೂಜಾರಾಧನೆಯನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸುವ ಮೂಲಕ ಜಯಂತಿ ಕಾರ್ಯಕ್ರಮವನ್ನು ಆಚರಿಸುತ್ತಿರುವಂಥದ್ದು ವಿಶೇಷವಾಗಿದೆ. ಭದ್ರಾವತಿ ನಗರದ ಭೂತನಗುಡಿಯಲ್ಲಿರುವಂತಹ ಶ್ರೀ ಕೃಷ್ಣ ರುಕ್ಮಿಣಿ ದೇವರ ದೇವಸ್ಥಾನದಲ್ಲಿಯೂ ಕೂಡ ಭಾವಸಾರ ವಿಜನ್ ಒಳಗೊಂಡಂತೆ ಭಾವಸಾರ ಕ್ಷತ್ರಿಯ ಜನಾಂಗದ ಅಂಗಸಂಸ್ಥೆಗಳ ಸಹಕಾರದೊಂದಿಗೆ ಆಯೋಜನೆ ಮಾಡಿದಂತಹ ಹಿಂಗುಲಾಂಬಿಕಾ ಜಯಂತಿ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ಮಾರ್ಚ್ 27ರ ಸಂಜೆ ಶ್ರೀ ಕೃಷ್ಣ ರುಕ್ಮಿಣಿ ದೇವರ ದೇವಸ್ಥಾನದಲ್ಲಿ ಯಶಸ್ವಿಯಾಗಿ ನೆರವೇರಿಸಿದ್ದು ವಿಶೇಷವಾಗಿತ್ತು. ಭಾವಸಾರ ವಿಜನ್ನ ಆಡಳಿತಾಧಿಕಾರಿಗಳು ಹಾಗೂ ಭಾವಸಾರ ಕ್ಷತ್ರಿಯ ಜನಾಂಗದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸಮಾಜದ ಹಿರಿಯ ಮುಖಂಡರುಗಳು ಒಳಗೊಂಡಂತೆ ಭಾವಸಾರ ಕ್ಷತ್ರಿಯ ಸಮಾಜದ ಮಹಿಳೆಯರು ಭಾಗವಹಿಸಿ ಭಕ್ತಿಯಿಂದ ಪೂಜಾ ಕಾರ್ಯವನ್ನು ನೆರವೇರಿಸಿ ಮಹಾಮಂಗಲಾರತಿ ಸಮರ್ಪಣೆ ಮಾಡುವ ಮೂಲಕ ಭಾಗವಹಿಸಿದ ತಾಯರಿಗೆ ಉಡಿಯನ್ನು ಸಮರ್ಪಿಸುವ ಮೂಲಕ ತಾಯಿ ಹಿಂಗುಲಾಂಬಿಕಾ ಮಾತೆಯ ಕೃಪೆಗೆ ಪಾತ್ರರಾಗಿದ್ದು ವಿಶೇಷವಾಗಿತ್ತು. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನೆಲ್ನ ಮೂಲಕ ಈ ಸಂದೇಶವನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.